Yes, hi, welcome to my vlog. ತೋಲಿ ಎಂಚ ಬರಾತ್ ನಂದು ತಾರ್ದು ವಾರ. ಐಸ್ ಕ್ರೀಮ್ ಬೋರ್ಡ್ ಅಂಡ ಕಾಂಟ್ಯಾಕ್ಟ್ ಮಲ್ಪಲೆ. ಒಂಚಿ ದೆತ್ತು ತೋಟ ಬಣ್ಣನೆ. ಎಸ್, ಇಚ್ಚಿನ power. Wow, wow, what a beautiful Ajay. Wow, wow. Very nice. Wow. Yes. ಪೂರ ಪೂರ ರೆಡಿ ಆವೊಂದುಂಡು.
ಸಂದೀಪ್ ನೀರಲ್ಕೆ, ನಿಮ್ಮ ಕಾರನ್ನು ತೆಗೀರಲ್ಲಿ. ಟ್ರಾಫಿಕ್ ಸಮಸ್ಯೆ ಆಗ್ತಿದೆ, ಬೇಗ ಕಾರನ್ನು ತೆಗೀರಿ ಸಂದೀಪ್ ನೀರಲ್ಕೆ. ಈಗ ಅಡ್ಡ ಇಟ್ಟರೆ ಹೆಂಗೆ ಸರ್? ಬೇಗ ತೆಗೀರಿ.
ಬೀಚ್ ರೋಡ್ನಿಂದ ಶ್ರೀನಾಥ್ ಶೆಟ್ಟಿ ಆಗಮಿಸಿದ್ದಾರೆ.
ಈರ್ನ ಕೃಷ್ಣ ಶಿಜ್ಜೆ ವೈ ಈರ್ ಪರ್ಜನ.
ಕೃಷ್ಣ ಬೊಕ್ಕ ಕರದರಿ ಪರಂಡು.
ಆಕರದುಲ್ಲ ದುಂಬಿಡಿಗೆ.
ಬಾ, ಕಣ್ಣಿಗೆ ಹಾಕೊಂಡು ಇಂದರೆ ಮಂಡೆಗೆ ಹಾಕೊಂಡು.
ಎಂಚ?
ಟೋಬಿ.
ಎರಡು ಸಾವಿರದ ಇಪ್ಪತ್ನಾಲ್ಕದ ಈ ಕಾರ್ಯಕ್ರಮಕ್ಕೂ ನಮ್ಮ ಮಾತೆಲ್ಲವಲ್ಲ.
ಎಂಚ ಪೂರ ಜಾಲಿಯಾ? ಬಾರಿ ಶೋಕ ಆಪುಂಡ ನಿಕ್ಲೆಗ್? ತುಗ ಬಲಿಪ್ಲೆ ತುಗ.
ಅನುಗ್ರಹ ಮಾಡ್ಕೊಳ್ಳಿ ಅಂಚನೆ ಪೊರ್ಲು ನಡ್ಕೊಂಡು ಪಾಡು ಕೆಸರು ಔಷಧಿ ಗುಣ
ಮೂಲೊಂಜಿ ಬಾಲೆ.
ಅಂಚಿತ್ರ ಒಂದು ಕೆಸರನ್ನ ಮೆತ್ತೊಂದು ನಮ್ಮ ನಮ್ಮ ದುಂಬುದ ಜೀವನದಲ್ಲಿ ಬಂಗಾರದ ಲೆಕ್ಕ ಮಾತಾಡಲ್ಲ.
ಕೆಲ ಕೃಷ್ಣಪ್ಪ ನಕಲು
ಈ ಜವನ ರಿಂಚಿನ
ಮೂಲೊಂಜಿ ಬಾಲೆ.
ಇನಿ ಈ ಕಾರ್ಯಕ್ರಮ ಮಲ್ದೇರು ಪೊರ್ಲುಡು ಸಾಂಗವಾದ ಶತಮಾನ ಮುಟ್ಟ ಅನಪಡೊಂದು ಯಾನು ಶುಭಾಶಯ ಕೊರೊಂದು ದಾರ್ನ ಸಹಕಾರ ಯಾನ್ ಖಂಡಿತ ನಿಕ್ಲೆ ಏಪಲ ಕೊರುವೆ ರಡುಲೆ ಪನೊಂದು ಪಾತ್ರ ಅವಕಾಶ ಕೊರೊಂದು ಮಾತ್ರ ಸೊನ್ನೆ ಸೊನ್ನೆ ಒಂದು
ಅಯ್ಯ. ಕೃಷ್ಣಪ್ಪ. ಅಯ್ಯೋ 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 ಏರು ಪಲ್ಲೆ.
ಇನಿ ನಮ್ಮ ಈ ಭಾಗದ ಅರಿತ ಮುಡಿಕಟ್ಟುನವರು ವ್ಯಕ್ತಿ ನಾಗಪ್ಪ ಪೂಜಾರಿ. ಆರ್ ಕೃಷಿಕ್ ಬಾರಿ
ಸೂಪರ್ ಅಜ್ಜ ವ್ಯವಸ್ಥೆ.
ಆರ್ನ ಕೌಶಲ್ಯನೇ ಅಳವಡಿಸಿಕೊಂಡು ಮಸ್ತ್ ಸಾಧನೆ ಮಾಡ್ತಾರೆ. ಅಂಚದ ಪುನಗ ಈ ಒಂದು ಕೆಸರದ ಗೊಬ್ಬು ಕ್ರೀಡಾಕೂಟಕ್ಕೆ ಅರ್ಹವಾದ ಆ ಯೋಗ, ಆ ಭಾಗ್ಯ ನಮಕ್ಕೆ ನಾರಾಯಣಪ್ಪ ಪೂಜಾರಿ ದಂಪತಿಗಳ ಮೂಲಕ ಒದಗದ ಬೈದನೆ. ಅಕಲ ಆಶೀರ್ವಾದ ಈ ಸಂದರ್ಭ ಎಂಕಲ ಬೇಡೊಂದು ಅಕಲಗೆ ಈ ಒಂದು ಪ್ರೀತಿದ ಗೌರವವನ್ನು ಎಂಕಲೆ ಅರ್ಪಿಸುವಂದಿಲ್ಲ. ವೇದಿಕೆ ಈ ಒಂದು ಕ್ರೀಡಾಕೂಟದ ಪ್ರಧಾನ ಸಂಚಾಲಕರಾದ ಶ್ರೀಯುತ ಅಭಿಷೇಕ್ ನೀರಲ್ಕೆರೆ ಉಲ್ಲೇರು. ಅಂಚನೆ ವೇದಿಕೆ ಅಭ್ಯಾಗತ ರತ್ನ ಮಾತಿರಲ್ಲ ಈ ಒಂದು ಗೌರವನ ಅರ್ಪಿಸುವ ಪಂಡು ವಿನಂತಿ ಮಾಡ್ತೊಂದಿಲ್ಲ. ಅಂಜನೆ ನಮ್ಮ ಮಂಗಳೂರು S K gold Smith ಬ್ಯಾಂಕ್ದ ನಿರ್ದೇಶಕರೇ, ನಮ್ಮನ ಅಳದಂಗಡಿ ಸರ್ಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಬಡಗಕಾರಂದೂರು ಇಲ್ಲಿಯ ವಿದ್ಯಾರ್ಥಿಯಾಗಿರುತ್ತೀರಿ. ಬಾಲ್ಯದಿಂದಲೂ ಕಬಡ್ಡಿ ಆಟದ ಬಗ್ಗೆ ವಿಶೇಷ ಆಸಕ್ತಿ ಮತ್ತು ಕೌಶಲ್ಯಗಳನ್ನ ಮೈಗೂಡಿಸಿಕೊಂಡು ಓರ್ವ ಅತ್ಯುತ್ತಮ ಯುವ ಕಬಡ್ಡಿ ಪಟುವಾಗಿ ಮಿಂಚುತ್ತಿದ್ದೀರಿ. ಶ್ರೀ ಸುನೀಲ್ ಬಾಪಟ್, ಶ್ರೀ ಸದಾಶಿವ ಬಜಿರೆ, ಶ್ರೀ
ಜೋರ್ ಜೋರು.
ಹೆಂಗೊಂಜಿ ಮಧ್ಯಾಹ್ನ ಮಾತ್ರ ಒಂಥರ.
ದಾನೆ?
ಹೆಂಗೊಂಜಿ ಕಬಡ್ಡಿ ಮ್ಯಾಚ್.
ಓಲು?
ಸರಪಾಡಿ.
ಅರ್ಲಗಟ್ಟು ಬಕ್ಕಡಿ.
ಐಕ್ಕೋಸ್ಕರ ಮಧ್ಯಾಹ್ನ ಉಲ್ಲೆ ಐನಾತು ಗುಂಪು ನಾಯ್ಕ ಪೂರ ಸೇರೋಡು.
ಯಾ ಬಾ, ಸೂಪರ್ ಎಡ್ಡೆ ಸುಧಾರತ್ತೊಂದುಲ್ಲರು. ಎಂಕ್ಲ ಉಂಡು ಓಟ ಉಂಡು, ಓಟ ಉಂಡು.
ಜೋಕುಲ್ನ ಜೋಕುಲ್ನ ನೂರು ಮೀಟರ್.
ನೂರು ಮೀಟರ್.
ತೀರ್ಪುಗಾರರಾದ ನಮ್ಮನೊಟ್ಟಿಗೆ ಪುಣಾರೆ ಶ್ರೀಯುತ
ಜೋಕ್ಲೆಗ್ ನೂರು ಮೀಟರ್ ಓಟ ಉಂಡಿತ್ತೆ. ಪೂರ ರೆಡಿ ಆತಿರುತ್ತೆ, ಪೂರ ರೆಡಿ ಆತಿರುತ್ತೆ.
ಶ್ರೀಮತಿ ವನಿತಾ ಟೀಚರ್, ಅಂಗನವಾಡಿ ಕೇಂದ್ರ.
ಬಾರಿ ಖುಷಿ ಆತು ಜೋಕ್ಲೆಗ್. ಮಲಿ ಬಂದಿಲ್ಲ.
ಸ್ಪರ್ಧೆ ಮಲ್ಪುವ.
ಏರು.
ಈಗಾಗಲೇ
ಜೋಕ್ಲೆಗ್ ಬಾರಿ ಖುಷಿ ಆಗ್ತದೆ.
ನೂರು ಮೀಟರ್ ಓಟ ಶುರುವಾಗಿದೆ.
ಬಲ ಬಲ. ಏ ಇಡಲಂಬೆ. ಓ ಎರು ಎರು ಬರುಂಟು.
ಇದು ಕೆಸರು ನೋಡಿ.
ಯಾವುದು?
ಇದು.
ಕೆಸರು ನೀರದು.
ರಕ್ಷಿತ್, ನಿನ್ನ ಮಕ್ಕಳನ್ನು ಕರ್ಕೊಂಡು ಬಾ.
ಏ ನಿಕ್ಲ ಜಾಲಿಗೆ ಹಂಗದ ಪಲ್ಲೆ ಇಂಚ ಇಂಚ ಒತ್ತು ಒತ್ತು ಒತ್ತು.
ಜಾಲಿ ಗಾಯ್ಸ್ ಅಂದ ಅಲದಂಗಡಿಯಲ್ಲಿ ಪ್ರಪ್ರಥಮ ಬಾರಿಗೆ ಉದ್ಘಾಟನೆಯಾಗಿದೆ. ಅಧ್ಯಕ್ಷರು ರಕ್ಷಿತ್, ಉಪಾಧ್ಯಕ್ಷರು
ಹಾಯ್ ಬನ್ನಿ.
ಬನ್ನಿ ಬನ್ನಿ.
ಜಾಲಿಗಾಯಿ ಸಾ ಪಲ್ಲೆ.
ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯ.
ಉಪಾಧ್ಯಕ್ಷ, ಇಂಚ ಒಂದು ಇಂಚಿನಕ್.
ಒಂದು ಐವತ್ತು ಮೀಟರ್ ಓಟ.
ಐವತ್ತು ಮೀಟರ್ ಓಟ. ಶರತರ ರೆಡಿ ಇಲ್ಲರ? ಎಸ್, ಕಮಾನ್.
ಮೂರು ವರ್ಷ ಮಟ್ಟದ.
ರೆಡಿ ಇಲ್ಲರ? ಹಾ, ಪರಡ ಬಲ ನಿಖಲ ಏನ ಟೀಮ್ ಏನುಂಡು?
ಒಂದರಿಂದ ಐದು ತರಗತಿಯ ಮಕ್ಕಳು ಇಲ್ಲಿ ಬನ್ನಿ.
ಹಾ?
ಒಂದರಿಂದ ಐದು.
ತ್ರೋಬಾಲ್ ಉಂಡ ನಿಖಲ? ಏತ್ ಜನ ನಿಖಲ್? ಓ, ಅಲ್ಲಿ ಬರೋಲ್ಲೇರಾ? ಸಪಡ ಅನ್ಪಡು ವ್ಲಾಗ್ ವ್ಲಾಗ್ ಬರತ್ ಬಿಡು.
ಒಂದನೇ ಕ್ಲಾಸ್ ಕ್ಲಾಸ್ ಇದ ಜೋಕ್ಲೆಗ್ ಐದು ಮೀಟರ್ ಓಟ. ಜೋಕ್ಲು ಸಾಲು ಉಂಟು, ಸಾಲು ಉಂಟು.
ನಿಖಲ ಎತ್ತನೇ class? First P U.
ಪೋಲಿ ಬತ್ತನ ಜಮೀನರು ಕಂಡಗ ಜಪ್ಪ.
ಹಾಯ್. ಪೂರ ಥ್ರೋಬಾಲ್ ಕಬಡ್ಡಿ ತಕ್ಲ ನಿಕ್ಲ ಆಸೆ ನಿಕ್ಲೆ ನಾನು ವಿನ್ನಿನಿ. ರಡ್ಡೆ ನಾನಾರಿ ಮೂಜಾ ಆ ಪಾಸೆ. Yes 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 yes.
Advika Advika ಇಂದರ್ನ ಸ್ಪರ್ಧೆಗೆ ಲಾಸ್ಟ್ ಅವಕಾಶ ಮಾಡಿಕೊಡ್ತಾರೆ ಪ್ರಭಾಕರ.
ಯೋ ಜಸ್ಟ್ ಡೈ ಆಯ್ ಸೆಕೆಂಡ್ ಬಿಡಿಯರು. ಬಲ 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 ಬಲ. ಅವೇ ಎದುರು ಪಿರ ತಾಡ ಫಸ್ಟ್ ಸೆಕೆಂಡ್ ಥರ್ಡ್ ಆಂಡ್ ಮುಗ್ಗಿಣು ಆಂಡ್ ಜೋಕ್ಲಿನ್ ಚಂಡಿ ಮಲ್ತಾರೆ ಕವರ್.
ಪೊಯ್ಯೆ ಬೋತು ಏತ ದಿಂಜಿದ ನಂದು ಗೊತ್ತು.
ಐತೆ ಮಹಿಳೆಯರು ಬಂದಾಗ ಎಪಿಡ್ ಬತ್ತಿಗೆ.
ಈ ಒಂದು
ಮೆಡಿಕಲ್ ದಾದನಲ್ಲ ಕನ್ಫರ್ಮ್.
ಸ್ಪರ್ಧೆ ನಿತ್ಯ ಆರಂಭ ಮಾಡ್ಕೊಂಡಿಲ್ಲ.
ಇಲ್ಲ ಬಲ ರೈಟ್. ಭಯಂಕರ ಕಮಲ ಬಲಿಪುನಾರುಲ್ಲೇರು ಕಮಲ ಬಲಿಪುನಾರು ದೈ ಇಮ್ಮೇರೇನು ಮೊಕ್ಲೇನು ಪಿರ ಹಾಕೊಂಡೆ ಎಂಗ್ಲು ಗೆಂದಿ ಅಂದ ಅರ್ಥ ಗ್ಯಾರಂಟಿಯಾ.
ಐಸಬ ಗುಂಡ ಬಲ್ಪುನ ದಾದ ಗುಂಡನ ಮಂದ ಮಾತ್ರ.
ಕಬಡ್ಡಿ.
ದಾದ ಪಂಡ ನಿಕ್ಲೆ ಥ್ರೋಬಾಲ್ ಟೀಮ್ ಏತ್ ಜನ?
ಸೆಮಿಫೈನಲ್ ಒಂದುಂಡು ವಾಲಿಬಾಲ್. ಎಸ್, ಸೆಮಿಫೈನಲ್ ಒಂದು ನಮ್ಮ
ಫೈನಲ್ ಹುಲ್ಲು ಪೊಯ್ಯೆ ಗಿಂಜಿದ ಚಟ್ಟಿ.
ಹಗ್ಗ ಜಗ್ಗಟನೆ.
ಅಂದೆ ಮೈನಸ್.
ಮೈನಸ್ ಮೈನಸ್ ತೋರಿ.
ಖಾಲಿ. ಅವು ಬರತ ಬರೋಡಿತ್ತು ಒಂದು ಅಲ್ಲಿ ಬಟ್ಟಲು ಖಾಲಿ ಆಗಿದೆ.
ಹಗ್ಗ ಜಗ್ಗಟ ಭಾರಿ ಬರದಿಂದ ಸಾಗುತ್ತದೆ. ಸಂತೃಪ್ತ.
ಆದಿ ಮಾನವೇ ಪುರ ಬರ್ತದಲ್ಲ. ಆ ಇಂಚಿನ ಆದಿ ಮಾನವ.
ಮುನ್ನಡೆಯಲ್ಲಿ ಮನೋಜ್.
ಪೊಯ್ ಪೊಯ್ ಬತ್ತಲೆ ಬತ್ತಲೆ. ಎಸ್, ಓ ಬಲ್ಲೆ ಓ ಏ ಉಂತಿ ಅಂಚೆ. ಗೈಸ್,
ನಮ್ಮ ಜವನರ ಹವ್ಯಾಸಿ ಕ್ರೀಡಾ ತಂಡದ
ಹಲೋ, ಸಬ್ಸ್ಕ್ರೈಬ್ ಮಾಡ್ಬಿಲೆ.
ಸಬ್ಸ್ಕ್ರೈಬ್.
ಆ ಥರ ತನಿಕ್ಲು ಪೂರ. ಎಸ್, ಅವು ಖುಷಿ. ಏ ಉಂದೆಂಚಿನ
ಶ್ರೀ ಹರೀಶ್ ಪೂಜಾರಿ ಆಗಮಿಸಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾದ ಮಾತನ್ನ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಯಾರು?
ಪುಗೇಲಕ್ಕೆ ಕೈಪಾಡು ನಂಚಿದ್ದ ಎತ್ತ ಜವಣೆ ಪಂಡ ಆ ರೀತಿಯ ಮುಕ್ತತೆ ಕೊಡ್ತೇವೆ. ಮುಕ್ತತೆ ಪಂಡಗ ಆ ಒಂದು ಪ್ರೀತಿ ಅಂದದೆ ಕರೆಕ್ಟ್. ಆ ಪ್ರೀತಿ ನಿಜವಾದ ಈ ರಡ್ಡಕ್ಕೆ ಒಂಜಿ ಏಪ ಜನಸಾಮಾನ್ಯ. ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಎರಡನೇ ಸಾರಿ ಶಾಸಕ ಭಕ್ತಿ ಬೊಕ್ಕ ಅರುಣಂಜಿ ಊರುಡು ಗೌರವಿಸುವ ಒಂಜಿ ಸರಳ ಕಾರ್ಯಕ್ರಮ.
ಎದುರು.
ಅರುವ ಸನ್ಮಾನದ ವಾಚನ ಮಲ್ಪರ ಇಷ್ಟಪಡುತ್ತೆ. ಯುವ ಪೀಳಿಗೆಯ ಸ್ಫೂರ್ತಿಯ ಚಿಲುಮೆ, ಹೋರಾಟದ ಹಿನ್ನೆಲೆಯ ಜನನಾಯಕ, ಧಾರ್ಮಿಕ, ಶೈಕ್ಷಣಿಕ, ಕ್ರೀಡಾ, ಸಂಘಟನಾ ಕ್ಷೇತ್ರದ ಬಗೆಗೆ ಅತೀವ ಕಾಳಜಿ ಹೊಂದಿರುವ ತಾವು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ತಮ್ಮ ದೂರದೃಷ್ಟಿಯ ಮೂಲಕ ತಾಲೂಕಿನ ಮೂಲೆ ಮೂಲೆಗೂ ಅಭಿವೃದ್ಧಿಯ ಸ್ಪರ್ಶವನ್ನು ನೀಡಿರುತ್ತೀರಿ. ಇದೀಗ ದ್ವಿತೀಯ ಬಾರಿ ಶಾಸಕರಾಗಿ ಆಯ್ಕೆಯಾಗಿ ನಮ್ಮೊಂದಿಗಿರುವ ತಮ ನಮ್ಮೊಂದಿಗಿರುವ ತಮಗೆ ನಿರಂತರವಾಗಿ ಜನಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಶಕ್ತಿ ಯೋಗ ಭಾಗ್ಯ ಒದಗಿ ಬರಲಿ. ಅಭಿನಂದನಾ ಪೂರ್ವಕ ಶುಭಾಶಯಗಳನ್ನು ಹಾರೈಸುತ್ತಾ, ನಿಮ್ಮ ಮಾರ್ಗದರ್ಶನ ಸಭಾ ಸದಾ ನಮ್ಮ ಸಂಘಟನೆಗೆ ಇರಲಿ ಎಂದು ಆಪೇಕ್ಷಿಸುತ್ತಾ, ನಮ್ಮ ಜವನರ ಹವ್ಯಾಸಿ ಕ್ರೀಡಾ ತಂಡ ಪ್ರಾರ್ವಿ ಚಾಲೆಂಜರ್ಸ್ ಅರುವ ಹಾಗೂ ಟೀಮ್ ಅಭಯಹಸ್ತ ಬೆಳ್ತಂಗಡಿದರ ಪ್ರೀತಿಯ ಗೌರವವನ್ನು ತಮಗೆ ಅರ್ಪಿಸ್ತಾ ಇದ್ದೇವೆ. ಮುಂದಕ್ಕೆ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಗ್ರಾಮೀಣ ಮಟ್ಟದ ಕೆಸರದ ಗೊಬ್ಬು ಈ ಕಾರ್ಯಕ್ರಮದ ವೇದಿಕೆ ಚಿನ್ನ ಮಾತ್ರ ಪ್ರಮುಖರೇ ಸೇರಿದ.
ಹಾ ಹಾ ದಾದಾನಿಗೆ ನಿಧಿ ದಾದಾನಿಗೆ ದಾದ ಪಂಪರು ಬಂಗ ಅವರಂಜಿ ನಿಧಿ ಉಂಟು ಮೂಲೆ ಕಂಡೋಡು ಉಂಟಂತ.
ನಿಧಿ ಶಾಲೆ ಬೋತ.
ಓ.
ಓ ಅತ್ತೆ.
ಓ.
ಓಡೆ ಓಡೆ ಹೋತ ನಂಕ.
ನಿಧಿ ಸಿಕ್ಕಿದೆ.
ನಿಧಿ ಶಾಲೆ ಬೋತಲ್ಲ.
ಇಂಕ.
ಈ ನಿಧಿ ನಾಡ್ತಿದ್ದಾರೆ, ನಾಡು ನಾಡ್ತಿದ್ದಾರೆ ಅಂದು ನಾಡಲೆ ನಿಧಿ ನಾಡಲೆ ನಾಡೇರಾ?
ಅಯ್ಯೋ, ಈ ಬಸ್.
ಅಂದೊಂದು ನಾಯಿಗೆ ಬಂದಾಗ ದೀತನಾರು ಆಯೋಜಕರು, ದೀತನಾರು ವೇದಿಕೆ ಡುಲ್ಲೇರು, ನಿಧಿ ದೀತನಾರು ವೇದಿಕೆ ಡುಲ್ಲೇರು. ಅಂಚ ದಿಪ್ಪನಗ ನಿಧಿ ಖಂಡಿತವಾದ ಉಂಟು.
ಬಲೆ, ಇಡಲೆ ಇಡಲೆ ಇಡಲೆ. ಕೇನ್ಗ ಕೇನ್ಗ ಬಲೆ. ಎಸ್, ಅಲ್ಲಿ.
ಆಹಾ, ಬಲಕ್ಕೆ ಬಂದ ಮಧ್ಯೆ ಹಗ್ಗ ಜಗ್ಗಾಟ. ಮಹಿಳೆಯರ ವಿಭಾಗದ ಹಗ್ಗ ಜಗ್ಗಾಟ ಸ್ಪರ್ಧೆ ನಡೀತಾ ಇದೆ.
ಏ ತಿಕ್ಕಿನ ರಡ್ ಸರ್ ದಾದ ಮಲ್ಪಿರ್ಗಿಲ್ಲಿ.
ಓ
ನಿಧಿ ದಿಕ್ಕಂಡ ಒಂದು ಸಾವಿರ ಎಂಗ್ಲಿಗೆ ಅರಡು ದಿಕ್ಕಂಡ.
ನಿಧಿಟ್ಟು ಏತು ದೀತಾರ? ಒಂಜಿ ಸಾವಿರದ ಪನೊಂದುಲ್ಲಾರು.
ಅದು ಒಂಜಿ ಸಾವಿರ ಎಂಗ್ಲೇ ಕೊರ್ಪರಿಗೆ.
ಆರು ಕೊರ್ಪೆರಿಗೆ ಅಂಚಂದ ಈ ರೀತಿ ನಿಧಿ ಉಂಡೊಂದು ಪನ್ಪರು. ನಿಧಿ ಪಂಡ್ರೆ ಜೀರು ಈರು.
ರೆಡಿಯಾ?
ನಾಲ್ಕು ನಾಲ್ಕು ಜನರ ತಂಡ ನೀವು ರಚಿಸಿ
ಓ ನೈಸ್.
ಅಂಚನೆ ನನ್ನದ ಒರಿದಿನ ಈವೆಂಟ್ ಆಯ್ನಂತ ಬೇಗ ಮುಗಿಕೊಡು ಬಯ್ಯದ ಸಮಾರೋಪ.
ಐನ್ ಐನ್ ಆವಡು ಐನ್ ಆವಡು. ಅಭಿಯಾನ.
ಅಲ್ಫಿರಡೊಂದು ರಕ್ಷಿತ್ ಲೆಕ್ಕ ಅಲ್ಬೋಡು, ಕರೆಕ್ಟ್ ಲೆಕ್ಕ ಅಲ್ಬೋಡು. ಖಾಲಿ ಎಣ್ಮ ಸುತ್ತು ತಿರುಗಿದಲ್ಲಿ ವಿನ್ನಂಡ ಕೊರ್ಪುಜ, ಪತ್ತು ಸುತ್ತು ತಿರುಗಿದ ಕೊಯ್ನಾಕ್ಲೆ ಮಾತ್ರ. ಅಣ್ಣ ಅಣ್ಣ ಪೂರೆಲ್ಲರದ ಲೆಕ್ಕ ಅಲ್ಬರ. Ready, one two.
ಆತ್ಮೀಯರೇ, ಕೆಸರ್ದ ಗೊಬ್ಬು ಎರಡು ಸಾವಿರದ ಇರುವತ್ನಾಲ್ಕು ಈ ಕೂಟಕ್ಕೆ ಬೆಳಂಜದ ಉದ್ಯಮಿಲು ಶ್ರೀಯುತ ಪ್ರವೀಣ್ ಲಾಂತ್ಯಾರಿ ಬೇರೆ ಆಗಮಿಸಿದರೆ ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾದ ಕಾರ್ಯಕ್ರಮಕ್ಕೆ ಸ್ವಾಗತ ಮಂತೊಂದಿಲ್ಲ. ವೇದಿಕೆಯ ಅಭ್ಯಾಗತರಾದಿಪುನ ಶ್ರೀಯುತ ಪ್ರವೀಣ್ ಲಾಂತ್ಯಾರಿ ಮೇರೆಗೆ.
ಅಣ್ಣ ಹೊರ ಫಿರಡ್ ಹೊರ ಉಂದಿಲ್ಲ ಅಣ್ಣ. ಓ ಅಲ್ಪ ಬೇಡ. ಏ ರಕ್ಷಿತ್ ಅಲ್ಪ ಫಿರಡ್ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಮೂಲು ನಮ್ಮ ಸುಕ್ಕುನ ಫಿರಡ್ ನಿಂತಿಲ್ಲ. ಹಾಯ್ ಡೊಂಗಿ ಅಲ್ಪ ಒಂದೊಂದು ಅಕ್ಷಯನ ಪೀರಿಯಡ್ ಬೇಕು ಅಂತಿಲ್ಲ, ನಾನು ಅಮ್ಮೇರು ಅಂತಿದ್ದೇನೆ ಪೀರಿಯಡ್ ಅವು ಲೆಕ್ಕ ತಪ್ಪುಡು. ಒಂದು ಬೈ ಲೆಕ್ಕ ಅಲ್ಪ ಎಕರ್ದ ಇಡ್ಯಾರಣ್ಣ ಫಸ್ಟ್ ಫಸ್ಟ್ ಸೆಕೆಂಡ್ ಥರ್ಡ್ ಇಯರ್ ಅವು. ಹಾಂ ಉಲ್ಲಾರ ಓಕೆ. ಹಾಂ ಅಣ್ಣ ಫೈನಲ್ ನಡೆದೊಂಚೂರು ಟ್ವಿಸ್ಟ್ ಉಂಡ ಫೈನಲ್ ಪೋಯಿನಾಕ್ಲೆಗೆ. ಅಣ್ಣ ರೆಡಿ, ಒನ್ ಟೂ. ಒಲ್ಲ ಅಕ್ಷಯ್ ಖಾಲಿ ಮೂಜಿ ಸುತ್ತಿದೆ ಮಾರೊಂದು ಇಲ್ಲಿ. ಅಕಲಲ್ಲಿ ಹೋದ ಮಕ್ಕಳ ಮುಳಿಸಿ.
ಎಸ್, ಹಗ್ಗ ಜಗ್ಗಾಟ ಒಂದು.
ಮೂಲು ಮಲ್ಲ ವೇಷ ಬರಂಡು.
ಹಾ.
ಒಂಜಿ ರೌಂಡ್ ವಿನ್ ಆಯಿರಿ.
ಒಂದು ಒಂದು ರೌಂಡ್ ಹೋಯ್ತದಲ್ಲ. ಬಲಿಷ್ಠ ಬಂದಿರುವಂತಹ ಎರಡು ತಂಡಗಳ ಮಧ್ಯೆ ಹಗ್ಗ ಜಗ್ಗಾಟ.
ಎಸ್, ಗೆಲ್ಲ ಗೆಲ್ಲ, ಎರಡು ಎರಡು. ಎಸ್.
ಎಂಟು ಎಕರೆ ಅವೇ ಎಂಟು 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 ಎಕರೆ. ಓಹೋ, ಆಂಡಪ್ಪ, ಹೋಯ್ತ ಹೋಯ್ತ ಹೋಯ್ತು ಮಾಡ್ಯಾರ.
ಏ ಮಾಡ್ಲಾ, ಏ ಅಭಿಯಾನ ಅಭಿಯಾನ. ಏ
ಕರ್ನಾಟಕ ಗೃಹ ಇಲಾಖೆದ ಸಿಬ್ಬಂದಿಲು ಉಲ್ಲೇರು ಅರಣ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತ ಮಾತೊಂದಿಲ್ಲ. ಇದರಿಗೆ ಶ್ರೀಯುತ ರಕ್ಷಿತ್ ಮೇರೆ ಗೌರವದ ಶಾಲ್ ಪಾಡ್ದು ಮರಳಿ ಕೊಟ್ಟು ಗೌರವ ಕೊಡ್ತಾರೆ.
ಮಲ್ಲೆ ಆನೇನು ಮಲ್ಲ ಆನೆ ತಿರ್ತು ಬಂಡು.
ಟ್ರೋಫಿ ಪುಸ್ತಕ ಮಾಲಕರಲ್ಲಿ ಒಂದು ಕೆಸರುಗದ್ದೆ ಐತ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಸ್, ಸೈಡ್.
ಹಾ, ಈ ದೊಡ್ಡ ಮಾತಾಡ್ಬೇಕು,
ಆ
ಅರೆ ತೆಲ್ಪನ್ನ ಬರ್ತದೆ ಪಾತ್ರಲತ್ತ.
ಮರ್ಯಾದೆ ಎತ್ತೀರ. ಪ್ರಸಾದನ್ಯ ಪಾತಿರ್ಲ.
ಹಾ,
ಬಲಿಪೆ ಬಲಿಪೆದ ಬಲಿಪೆ ಓಟಿ ಬೈದನು.
ಬಲಿಪೆ ತಂಡದ ಫಿಲ್ಮ್ ಐತ ಡೈರೆಕ್ಟರ್ ಪ್ರಸಾದ್ ಇಲ್ಲೇರು ಆಡಗೆನ್ಗ.
ಅಂದೊಂದು ಬಾಯ್ ಪಂಡ ಎತ್ತನ ಬಾರಿ ಪೊರ್ಲಾದಿತ್ತು ಇತ್ತೆ ಆಂಡಲ ಗೆಡ್ಡು ಗಂಟೆ
ಬಲಿಪೆ ಓಟಿ ಬೈದನು.
ಬಲಿಪೆ ಫಿಲ್ಮ್ ಓ ಟಿ ಟಿ ಬರ್ತದೆ.
ಹಾ.
ಇದಾದ ಅಭಿಪ್ರಾಯ ಏನ್ಗೆ ಕೆಸರುಗದ್ದೆ ಅಭಿಪ್ರಾಯ ಏನ್ಗೆ?
ಅಂದ ಅಂದ ಅಂದ.
ಬಾರಿ ಕಮ್ಮಿ ಟಿಕೆಟ್, ಖಾಲಿ ಐವತ್ತು ರೂಪಾಯಿ.
ಮತ್ತೆ
ಟಾಕ್.
ಕಣ್ಣು ಹೋಗೋದು.
ಕೊರ್ಲೆ ಕೊರ್ಲೆ.
ಹಾ,
ಯಾ ಯಾ.
ಇತ್ತೆ
ಈ ಕೆಸರುಗದ್ದೆ ಆಗ್ತುಂಟಲ್ಲ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆಹಾ, ಗಣಪತಿ ಮುರಾನಿ ವಿಸರ್ಜನೆ ಆಗ್ತದೆ. ಇನ್ನು ಕುಡ ಉಂಟಾ? ಪಾಪ ಮಾರ ಅಂದ ನಂಗೆ ಪಾತ್ರದ ಬಂದಿದ್ರೆ ಇಬ್ರು ಕೇಂದ್ರ ಆರೆ ಪಾತೆರ್ನ ಬೊಟ್ಟು ನಿಮಗೆ ದತ್ತು ಕೊಡೋದು ಪಾಡ್ಯಾರ ನನ್ನ ಮೋಸಪ್ಪ. ಕಬಡ್ಡಿ ಕಬಡ್ಡಿ ನನ್ನದು.
ಕಬಡ್ಡಿ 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 ಟೀಮ್ ವಿನ್ನರ್ ಒಂದು ಬರ್ತಾರೆ ಎಂಗ್ಲ ಪ್ಲೇಯರ್ ಆಡೋದು ಕೆಂಗ ವಾಲಿಬಾಲ್ ವಾಲಿಬಾಲ್ ಆಡೋದು ಕೆಂಗ ಎಂತ ಜಾಲಿ ಬಾಯ್ಸ್ ಟೀಮ್ ಮಾಡ್ತಾರೆ.
ಹಾ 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 ಹಾ.
ಐನೇ ಜನ ಇಪ್ಪನಾಯ್ತು ಇಂಬೆರ ಅಧ್ಯಕ್ಷರು
ಹಾ, ಜಾಲಿ ಬಂತಾರಡ
ಉಪಾಧ್ಯಕ್ಷರು ಊರ್ಕಾರ
ಹುಡ್ಕಾಯರ.
ಏ, I ಪನ್ಪೆ I ಪನ್ಪೆ I ಪನ್ಪೆ.
ಆಡೋದು ಕೆಂಗ.
ಆ ಅಂಚದಂಗರ ಆಂಡಲ ವಿನ್ ಆಯ್ತು ನೋಡಿ. ಪುರುಷರ ವಿಭಾಗದ ಕಬಡ್ಡಿ ಸ್ಪರ್ಧೆಗೆ ಬನ್ನಿ. ಕಬಡ್ಡಿ ಸ್ಪರ್ಧೆಗೆ ಭಾಗವಹಿಸುವವರು ಬನ್ನಿ. ಕಬಡ್ಡಿ ಅಂಕಣಕ್ಕೆ ಬರಬೇಕು. ತಂಡ ರಚನೆ ಮಾಡ್ತಾ ಇದ್ದೀವಿ. ಏರುಪುರ ಗೆದ್ದು ಬರ ಬನ್ನಿ.
ಗೈಸ್, ಓಲ್ಲ ಕೆಸರ್ಗದ್ದೆ ನಿಕಲ್ನ ಒಲ್ಪಾಂಡಲ ಮುಟ್ಟಡಿತ್ತಂಡ ಮಿಸ್ ಮಲ್ಪೊಡ್ಚಿ ಏರ್ಲ.
ಕಬಡ್ಡಿ ಏರುಪುರ ಗೊಬ್ಬರ ಅಡಿಗೆ ಬರೋಡು ನಿಕ್ಕಲು.
ತುಲೆ ಏತ್ ಎಂಜಾಯ್ ಮಲ್ತೊಂದಿಲ್ಲ.
ಕಬಡ್ಡಿ ಗೊಬ್ಬನಕಲು ಅಣ್ಣ, ನಿಕ್ಕಲು ಕಬಡ್ಡಿ ಗೊಬ್ಬನಕಲು ನನ್ನ ಬರೋಡು.
ಕಬಡ್ಡಿ ಗೊಬ್ಬರ ಏರುಲ್ಲಾರು ಪೂರ ಕಬಡ್ಡಿ ಗ್ರೌಂಡ್ ದಾಡೆ ಬೋಲ್ಲ ಟೀಮ್ ಬರೋಣ.
ಓಹೋಹೋ, ಆಫ್ರಿಕಾದ ಕಪ್ಪೆಲು, ಆಫ್ರಿಕಾದ ಪೂರ ಕಪ್ಪೆಲು ತುಲೆ.
ಖಾಲಿ ಒಂಜಿ ಸುತ್ತು ತಿರ್ತಾರೆ, ಇಜ್ಜಿನ ಸೀದಾ ಹೋಗ್ಬೇರು, ಸೀದಾ
ಎಸ್, ಮೂಲಂಜಿ ಮೂಲಂಜಿ
ಅಂದಂದು
ಹೋಗ್ಬೇರು.
ನಟ್ಟು ಆಫ್ರಿಕಾದ ಕಪ್ಪೆಲು ಇಲ್ಲ.
ಏ ಇಜ್ಜಿ ಸುತ್ತ ತಿರ್ಗಲೆ.
ಒಂಜಿ
ಇಜ್ಜಿ ಸುತ್ತ ತಿರ್ಗಾವಡು, ರೂಲ್ಸ್ ಪ್ರಕಾರ ತಿರ್ಗಾವಡು.
ಬರಡ ಬರಡ ಮುಟ್ಲೆ.
ಒಂಜಿ ಮಲ್ಲ ನೀರಾನೆ ಉಂಡಲ್ಲಿ, ಮಲ್ಲ ನೀರಾನೆ ಆನತ್ತ ನೀರಾನೆ ನೀರಾನೆ ವಿಭು ಎನಕೊಂಡು.
ದಾದ ಬಣ್ಣ ಇತ್ತೆ ಮಡೆಕಬಡಿ ಒಂದು ಸ್ಪರ್ಧೆ ಆಗುದುಂಟು. ಏರಲ ಅಡ್ಡ ಬರೋಡ್ಚಿ. ದಾಯಿ ಪಂಡ ನಮನ ಮಂಡೆ ಗೊತ್ತಿಜ್ಜಿ. ಡೌಟ್. ಓ ನಾನು ಒಂದೆತ್ತೀನಿ ಎರಡು ಸ್ಟೆಪ್ ತುಂಬು ಬರ್ಪು ನನ್ನ ಗ್ಯಾರಂಟಿ.
ಅಯ್ಯೋ ಛೇ ಚೂರೆ
ಬಲಿಷ್ಠವಾಗಿರುವಂತ ಬಾಲಕರ ಗ್ಯಾರಂಟಿ ಇರೆಗೆ. ಆ ತುಕ ದೊಡ್ಡಗೆ ಜೈ. ಬರ್ತಿರೋದನ್ನ ದೊಡ್ಡ ದೂರ ಲೆಕ್ಕ ಮತ್ತೊಂದು ಮೊದಲು ಏಂತ ಅಂಚೆ ಉಂಟೊಂದು. ಆ ಆ ಆ ಅರೆಗೆ ತೋಜುಂಡಲ್ಪ ಬರಾತ್ ಮಂಡೆ ತೋಜುಂಡು.
ಶ್ರೀಯುತ ಸುನಿಲ್ ಕಾಶಿಪಟ್.
ಮಡಿಕೆ ಮೂಲುಂಡು, ಆರು ಮೂಲುಲ್ಲ ಇರುದಿಲ್ಲ.
ಆ ನಮ್ಮನ ಕಾರ್ಯಕ್ರಮದ ಕಡೆಗೆ ಹೋಗೊಟ್ಟುದು ಬರ್ತದೆ.
ನಾನೊಂತೆ ನಾನೊಂತೆ ಒಂತೆ
ನಮ್ಮನೊಟ್ಟಿಗೂ ಇಪ್ಪುನಾರೆ ಶ್ರೀಯುತ
ನಾನೊಂತೆ
ಚಂದ್ರಶೇಖರ್ ಅಳದಂಗಡಿ.
ಎಂಚಿನ ಗೊತ್ತುನಾ ಹೊಸದನ್ನೇ ವನ್ಮುನ ಆನುಲೆಗಿತ್ತೆ ಕರ ದೀಪಿನ ಹಿಡ್ದು ಬಿಯರ್ದ ಬಾಟ್ಲಿ ದೀಪಿನ ಪರಿಮಳಗೆ ಹಾಕುದು.
ನಿಧಿ ಹುಡುಕುವಂತ ಸ್ಪರ್ಧೆ. ಕೊಂತಲೆ ದರ್ಪೊಡ್ಚಿ ಒರಿ ದರ್ಪರ ಬರದುಲ್ಲೇರಿ ಚೂರುಂತಲೇ ಸಂದಿದ್ದರು ಬರದುಲ್ಲೇರಿ. ಹಾ ನಡ ಪುರುಷರ ವಿಭಾಗದ ಗೋವಿಂದ ಸ್ಪರ್ಧೆ. ಪೊಂಜನಕ್ಲೆಗುಂಡ ಗೋವಿಂದ ಸ್ಪರ್ಧೆ ವಿನಿ ಮನ್ಪೋರ ಹೊರ ತೂಲೇರ ಗೋವಿಂದ ಸ್ಪರ್ಧೆ ವಿನಿ ಮಲ್ಪೋರ ಅದು ಮಾತೆಲ್ಲ ಸೇರಿದವರು ಮಲ್ಪೇರ ಮಲ್ಪಡ. ಇದ್ದ ನಿಧಿ ನಾಡ್ರ ಓ ದೊಡ್ಡ ದಾದ ಡೆಂಜಿಮಿನಿಂದ
ಅಡೆವಚ್ಚಿ ಕೆಸರಟ್ಟು
ಅಂಚಿದ ಕಾಟ ನೀಡುಲ್ಲಾರು ನಿಧಿ ನಾಡೊಂದು.
ಟೂ ಮಿನಿಟ್, ಎರಡು ನಿಮಿಷ ಆಡು, ಎರಡು ನಿಮಿಷ ಆಡು. ಬಲಿಷ್ಠವಾಗಿರುವಂತಹ ಎರಡು ತಂಡಗಳ ಮಧ್ಯೆ ಗೋವಿಂದ ಸ್ಪರ್ಧಾ. ಒಂದು ನಿಮಿಷ ಆಡು.
ಅಭಿ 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 ಅಭಿ.